ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಸ್ಕ್ರೀನ್ ಹಾಕಿ ಅಂತ ಸುನೀಲ್ ಅವರು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ವರದಿಯಲ್ಲಿ ವಾಕಿಂಗ್ ಹೋಗಿ ಮಾಡೋದಕ್ಕೆ ಹೋದಾಗ ಬೇರೆ ಕೈದಿಗಳು ಕಿರುಚುತ್ತಾರೆ, ಹೈ ಪ್ರೊಫೈಲ್ ಕೇಸ್ ಅಂತ ಈ ಒಂದು ಪ್ರಕರಣವನ್ನು ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಅನೇಕರು ಫೋಟೋ ತೆಗೆದುಕೊಳ್ತಾರೆ, ವಿಡಿಯೋ ಕೂಡ ಮಾಡ್ತಾರೆ. ಅಪಾರ್ಟ್ಮೆಂಟ್ನಿಂದ ಅನೇಕರು ಫೋಟೋ ತೆಗಿತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ವಾಕಿಂಗ್ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಕ್ವಾರಂಟೈನ್ ಸೆಲ್ನಲ್ಲಿ ಇರೋದ್ರಿಂದಾಗಿ ಈ ಸಮಸ್ಯೆ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಮೇನ್ ಜೈಲ್ ಏನಿದೆ, ಪ್ರಮುಖ ಜೈಲ್ ಏನಿದೆ ಅದಕ್ಕೆ ಶಿಫ್ಟ್ ಮಾಡಿ. ಅಲ್ಲಿ ದೊಡ್ಡ ದೊಡ್ಡ ಗೋಡೆಗಳಿದ್ದಾವೆ, ಯಾರೂ ಕೂಡ ಅಲ್ಲಿ ಫೋಟೋ ತೆಗೆದುಕೊಳ್ಳೋದಕ್ಕಾಗಲ್ಲ. ನಾವೇನು ನಮ್ಮ ಸ್ವಂತಕ್ಕೆ ಇದನ್ನು ಕೇಳ್ತಾ ಇಲ್ಲ. ಮೊದಲು ಕ್ವಾರಂಟೈನ್ ಸೆಲ್ ಅಂತ ಹೇಳಿದ್ರು, ಆದರೆ ಈಗ ಸ್ಪೆಷಲ್ ಸೆಲ್ ಅಂತ ಒಂದು ಕಡೆ ಮಾತನಾಡ್ತಾ ಇದ್ದಾರೆ. ಆದರೆ ಮತ್ತೊಂದು ಕಡೆ ಹೇಳ್ತಾ ಇರೋದು ಸಾರ್ವಜನಿಕರಿಂದ ಸಮಸ್ಯೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ, ಫೋಟೋ ತೆಗಿತಾರೆ ಅಂತ ಹೇಳ್ತಾರೆ. ಹೀಗಾಗಿ ಸ್ಕ್ರೀನ್ ಅಳವಡಿಕೆ ಮಾಡಿ. ಇನ್ನು ಕನ್ನಡಿ ಬಾಚಣಿಕೆ ನೀಡೋದಕ್ಕೆ ನಿರಾಕರಣೆ ಮಾಡಿದ್ದಾರೆ. ಈಗಾಗಲೇ ಕೊಲೆ ಕೇಸ್ನಲ್ಲಿ ಅವರು ಜೈಲಿನಲ್ಲಿದ್ದಾರೆ. ಅಲ್ಲಿ ಸೂಸೈಡ್ ಮಾಡ್ಕೊ ಮಾಡ್ಕೊಳ್ತಾರ ಅವರು, ಮನೆ ಮಕ್ಕಳು ಅಂತ ಇದ್ದಾರೆ. ಅದರಲ್ಲೂ ಕೂಡ ಸೆಲೆಬ್ರಿಟಿ ಆದವನು ಏನಾದರೂ ಸೂಸೈಡ್ ಮಾಡ್ಕೊಳ್ತಾರ? ಇದು ನಟ ದರ್ಶನ್ ಅವರ ಪರ ವಕೀಲ ಸುನೀಲ್ ಅವರು ವಾದ ಮಂಡನೆ ಮಾಡಿರುವಂಥದ್ದು. ಅಧಿಕಾರಿಗಳಿಗೆ ಸಾಕಷ್ಟು ಪ್ರಶ್ನೆಗಳನ್ನು ಅವರು ಇಟ್ಟಿದ್ದಾರೆ. ಜೊತೆಗೆ ಮುಖ್ಯ ಜೈಲಿನಲ್ಲಿ ಎದುರಾಗ್ತಾ ಇರುವಂತಹ ಸಮಸ್ಯೆಗಳೇನಿದ್ದಾವೆ, ಕೈದಿಗಳೇನಿದ್ದಾರೆ, ಯಾವ ರೀತಿಯಾಗಿ ಬರ್ತ್ಡೇಗಳನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ, ಸೀನಾ ಅನ್ನುವಂತಹ ಆರೋಪಿ ಏನಿದ್ದಾನೆ ಆತ ಯಾವ ರೀತಿಯಾಗಿ ಬರ್ತ್ಡೇ ಆಚರಣೆ ಮಾಡ್ಕೊಂಡಿದ್ದ, ಅದರ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದ, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನು ಅಮಾನತೇನು ಮಾಡಲಾಗಿತ್ತು, ಈ ಎಲ್ಲ ವಿಚಾರಗಳನ್ನು ಮುಂದೆ ಇಟ್ಟು ವಕೀಲ ಸುನೀಲ್ ಅವರು ವಾದ ಮಂಡನೆ ಮಾಡಿದ್ದಾರೆ. ಜೊತೆಗೆ ಹಲವಾರು ಪ್ರಶ್ನೆಗಳನ್ನು ಅಧಿಕಾರಿಗಳನ್ನೂ ಕೂಡ ಕೇಳಿದ್ದಾರೆ, ಜೈಲಾಧಿಕಾರಿಗಳನ್ನು ಕೂಡ ಕೇಳಿದ್ದಾರೆ. ಇನ್ನು ಕನಿಷ್ಠ ಏನು ಮೂಲಭೂತ ವ್ಯವಸ್ಥೆ ಇದೆ ಅದನ್ನು ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡಿಲ್ಲ. ಇನ್ನು ಕನ್ನಡಿ ಹಾಗೂ ಬಾಚಣಿಕೆ ಕೊಡಬೇಕಾಗಿತ್ತು, ಅದನ್ನು ಕೂಡ ಕೊಟ್ಟಿಲ್ಲ. ಅದರಲ್ಲಿ ಏನಾದರೂ ಸೂಸೈಡ್ ಮಾಡ್ಕೊಳ್ತಾರ? ಒಬ್ಬ ಸೆಲೆಬ್ರಿಟಿ ಆದಂತಹ ವ್ಯಕ್ತಿ ಸೂಸೈಡ್ ಏನಾದರೂ ಮಾಡ್ಕೊಳ್ತಾರ? ಸುನೀಲ್ ಅವರು ಮಾಡಿರುವಂತಹ ವಾದ ಇದು. ವರದಿಯಲ್ಲಿ ವಾಕ್ ಮಾಡೋದಕ್ಕೆ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ಅವರೇ ಹೇಳಿದ್ದಾರೆ. ಈ ವರದಿಯಲ್ಲಿ ಇವತ್ತು ಒಂದೇ ಒಂದು ನಿಜವಾದ ಪಾಯಿಂಟು ಇರುವಂಥದ್ದಿದು, ನಾವು ಟ್ರಯಲ್ಗೆ ಎಲ್ಲದಕ್ಕೂ ಕೂಡ ಸಿದ್ಧ ಇದ್ದೀವಿ ಅಂತ ವಾದ ಮಂಡನೆ ಮಾಡಿದ್ದಾರೆ. ಏನೇ ಟ್ರಯಲ್ ಮಾಡಿ ಏನೇ ವಿಚಾರಣೆ ಮಾಡಿದ್ರೂ ಕೂಡ ಆ ವಿಚಾರಣೆ ಎದುರಿಸೋದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇನ್ನು A S P P Sachin ಅವರು ಕೂಡ ಇವತ್ತು ವಾದ ಮಂಡನೆ ಮಾಡಿದ್ದಾರೆ. ಎಸ್ ಪಿ ಪಿ ಸಚಿನ್ ಅವರು ಕೂಡ ಇವತ್ತು ವಾದ ಮಂಡನೆ ಮಾಡಿದ್ರು, ಪ್ರತಿವಾದ ಸಲ್ಲಿಕೆ ಮಾಡಿದ್ದಾರೆ. ನಟ ದರ್ಶನ್ ಅವರ ಪರ ವಕೀಲ ಸುನಿಲ್ ಅವರು ವಾದ ಮಂಡನೆ ಮಾಡಿದ ಬಳಿಕ ಸಚಿನ್ ಅವರು ಕೂಡ ಇವತ್ತು ಪ್ರತಿವಾದ ಸಲ್ಲಿಕೆ ಮಾಡಿದ್ದಾರೆ.
ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ವಾದ ಪ್ರತಿವಾದಗಳು ಆಗಿದ್ದಾವೆ. ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ನಲ್ಲಿ ನಟ ದರ್ಶನ್ ಅವರ ಪರ ವಕೀಲ ಸುನಿಲ್ ಅವರು ವಾದ ಮಂಡನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕನಿಷ್ಠ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳ್ತು. ಆದರೆ ಜೈಲಿನಲ್ಲಿ ಆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಇನ್ನು ಬೇರೆ ಕೈದಿಗಳು ಇರುವಂತಹ ಮುಖ್ಯ ಜೈಲೇನಿದೆ ಅಲ್ಲಿಗೆ ಶಿಫ್ಟ್ ಮಾಡಿದ್ರೆ ಎಲ್ಲವೂ ಮುಗಿದು ಹೋಯ್ತಲ್ವಾ, ಎತ್ತರದ ಗೋಡೆಗಳಿದ್ದಾವೆ ಅಂತ ಅವ್ರು ಹೇಳಿದ್ದಾರೆ. ಜೊತೆಗೆ ಅಕ್ಕಪಕ್ಕದ ಅಪಾರ್ಟ್ಮೆಂಟ್ನವರು ಅಲ್ಲಿ ಫೋಟೋ ವಿಡಿಯೋ ಅಂತ ಮತ್ತೊಂದು ಮಗದೊಂದು ಅಂತ ತೆಗೆದುಕೊಳ್ಳೋದಕ್ಕಾಗಲ್ಲ, ಆದರೆ ಯಾವ ಕಾರಣಕ್ಕೆ ಶಿಫ್ಟ್ ಮಾಡ್ತಾ ಇಲ್ಲ ಅಂತ ಪೊಲೀಸ್ ಅಧಿಕಾರಿಗಳಿಗೆ, ಜೈಲಾಧಿಕಾರಿಗಳಿಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಎಸ್ ಪಿ ಪಿ ಸಚಿನ್ ಅವರು ಪ್ರತಿವಾದ ಮಂಡನೆ ಮಾಡಿದ್ದಾರೆ. ಜೈಲಿಗೆ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಜೈಲಿನ ಅಧಿಕಾರಿಗಳು ಆರೋಪಿಗಳ ಬಳಿಯಲ್ಲಿ ಎರಡು ಕಡೆ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಎರಡು ಕಡೆ ಪ್ರಶ್ನೆ ಮಾಡಿ ಮಾಹಿತಿಗಳನ್ನು ಪಡ್ಕೊಂಡು ವರದಿ ಸಲ್ಲಿಕೆ ಮಾಡಿದ್ದಾರೆ. ಅಂದರೆ ಒಂದೇ ಕಡೆ ಅವರು ಪ್ರಶ್ನೆ ಮಾಡಿ ವರದಿ ಸಿದ್ಧಪಡಿಸಿ ಅದನ್ನು ಸಲ್ಲಿಕೆ ಮಾಡಿಲ್ಲ. ಎರಡು ಕಡೆಗಳಲ್ಲಿ ಅವರು ಪ್ರಶ್ನೆ ಮಾಡಿದ್ದಾರೆ, ಎರಡು ಕಡೆಗಳಲ್ಲಿ ಅವರು ವಿಚಾರಣೆ ಮಾಡಿದ್ದಾರೆ. ಜೈಲಿನ ಅಧಿಕಾರಿಗಳಿಗೆ ಎರಡು ಕಡೆ ಅವರು ವಿಚಾರಣೆ ಮಾಡಿದ್ದಾರೆ. ಅದಾದ ನಂತರ ಒಂದು ವರದಿ ಪಡ್ಕೊಂಡು, ಮಾಹಿತಿಗಳನ್ನು ಪಡ್ಕೊಂಡು ವರದಿ ಸಿದ್ಧಪಡಿಸಿ ಅದನ್ನು ಸಲ್ಲಿಕೆ ಮಾಡಿದ್ದಾರೆ ಅಂತ ಎ ಎಸ್ ಪಿ ಪಿ ಸಚಿನ್ ಅವರು ಪ್ರತಿವಾದ ಮಂಡನೆ ಮಾಡಿದ್ದಾರೆ. ಜೊತೆಗೆ ಈಗ ಏನು ಸಲ್ಲಿಕೆಯಾಗಿದೆ ವರದಿ, ಆ ವರದಿಯನ್ನು ಪ್ರತಿಪಾದನೆ ಕೂಡ ಮಾಡಿಕೊಂಡಿದ್ದಾರೆ.